P T C L ಕಾಯ್ದೆ ಅಂದ್ರೆ ವೆರಿ ಸಿಂಪಲ್ ಸರ್. ಇದರಲ್ಲಿ Karnataka State S C and S T Prohibition of Certain Land Act ಅಂತ ಅಂದ್ಬಿಟ್ಟು ಇದು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಪಾಸ್ ಆಗಿರೋಂಥ ಕಾಯ್ದೆ. ಇದು ಏನು ನಮ್ಮ Article forty six of Indian Constitution ಪ್ರಕಾರ ವೀಕರ್ ಸೆಕ್ಷನ್ ಅನ್ನ ಇಂಪ್ರೂವ್ ಮಾಡಬೇಕು, ಅವ್ರ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ನ ಇಂಪ್ರೂವ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಕಾಯ್ದೆ ಜಾರಿಗೆ ಬಂದಂಥದ್ದು. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಎಸ್ ಸಿ ಎಸ್ ಟಿ ಮೆಂಬರ್ಗಳದ್ದು ಲೈಫ್ ಸ್ಟೈಲ್ ಸ್ವಲ್ಪ ಅಂಡರ್ ಪ್ರಿವಿಲೇಜ್ ಇದ್ದಿದ್ರಿಂದ ಅವ್ರನ್ನ ವೀಕರ್ ಸೆಕ್ಷನ್ನ ಸಮಾಜದಲ್ಲಿ ಆ, ಉತ್ತಮ ಸ್ಥಿತಿಗೆ ತರಬೇಕು ಅನ್ನೋ ಉದ್ದೇಶದಿಂದ ಸರ್ಕಾರಗಳು ಆ ಕಾಲದಲ್ಲಿ ಲ್ಯಾಂಡ್ಗಳನ್ನ ಗ್ರ್ಯಾಂಟ್ ಮಾಡ್ತಿದ್ವು. ಇವರ ಕುಟುಂಬ ಅಭಿವೃದ್ಧಿಗೋಸ್ಕರ, ಇವರ ಕ್ಷೇಮಾಭಿವೃದ್ಧಿಗೋಸ್ಕರ ಎಸ್ ಸಿ ಎಸ್ ಟಿ ಮೆಂಬರ್ಗಳಿಗೆ ಗ್ರ್ಯಾಂಟ್ ಮಾಡ್ತಿದ್ರು. ಇವ್ರು ಈ ರೀತಿ ಆ, ಬಂದಂತಹ ಭೂಮಿಗಳನ್ನ ಇವರು ಕಡಿಮೆ ಬೆಲೆಗೆ ಮಾರ್ಕೊಳ್ಳೋಂಥದ್ದು, ಮತ್ತೆ ಬೇರೆ ವ್ಯಕ್ತಿಗಳು ಇವರಿಗೆ ವಂಚಿಸಿ ಅದನ್ನ ಬರ್ಸ್ಕೊಳ್ತಿದ್ದಂಥದ್ದು, ಇವೆಲ್ಲ ಕಾಮನ್ ಆಗ್ಬಿಟ್ಟಿತ್ತು. ಸೊ that ಆಗ section three sub clause one B ಪ್ರ ಅಲ್ಲಿ ಸ್ಪಷ್ಟವಾಗಿ ಗ್ರಾಂಟೆಡ್ ಲ್ಯಾಂಡ್, ಸರ್ಕಾರಿ ಭೂಮಿಗಳನ್ನ ಇವರ ಕ್ಷೇಮಾಭಿವೃದ್ಧಿಗೋಸ್ಕರ ನಾವು ಎಸ್ ಸಿ ಎಸ್ ಟಿ ಮೆಂಬರ್ಸ್ಗಳಿಗೆ ಏನು ಅಲಾಟ್ ಮಾಡಿರ್ತೀವಿ, ಇಂಥ ಭೂಮಿನ ಯಾರೊಬ್ರು ಖರೀದಿ ಮಾಡ್ಕೂಡ್ದು. ಒಂದೊಮ್ಮೆ ಖರೀದಿ ಮಾಡ್ತು ಅಂತ ಅಂದ್ರೆ ಅವ್ರಿಗೆ ಆರು ತಿಂಗಳವರೆಗೂ ಇಂಪ್ರಿಸ್ಮೆಂಟ್ ಮತ್ತೆ ದಂಡ, ಆಮೇಲೆ ಇವರು ಭೂಮಿನ ಮತ್ತೆ ಎಸ್ ಸಿ ಎಸ್ ಟಿ ಮೆಂಬರ್ಗೆ ಮರುಸ್ಥಾಪಿಸ್ಬೇಕಂತೇಳಿ ಆದೇಶ ಮಾಡಿರೋಂಥದ್ದು.